ಮಾಡಿದ್ರೆ ನಾನು ನಿನ್ ವಾರದಿಂದ ಯೋಚನೆ ಮಾಡ್ತೀನಿ, ಏನ್ ಮಾಡಿ ಸಾಯಿಸ್ಬೇಕು ಇವ್ನ, ಏನ್ ಮಾಡಿ ಸಾಯಿಸ್ಬೇಕು ಅಂತವ.
ಹ್ಮ್ ಈಗ ಏನ್ ಮಾಡ್ಬೇಕು ನಿಮ್ಮ ಮಗನ? ನಿಮ್ಮ ಮಗನ ಹೆಸರೇನು?
ಅಭಿಷೇಕ್ ಅಣ್ಣ ಅವನು.
ಹೇಳು, ಏನ್ ಮಾಡ್ಬೇಕು?
ಅವನು ಇವು ಗಾಂಜಾ ಡ್ರಗ್ಸ್ ಇವಕ್ಕೆಲ್ಲ ಅಡಿಕ್ಟ್ ಆಗಿದ್ದಾನೆ.
ಹ್ಮ್
ನಾನು ಸ್ಟೇಷನ್ ಹತ್ರ ಹೋಗಿ ಎಲ್ಲ ಹೇಳಿದ್ರು, ಅವ್ರು ಏನು ಇದು ನಾವೇನು ಮಾಡಕ್ಕಾಗಲ್ಲಮ್ಮ ಅಂತಾರೆ ಪೊಲೀಸ್ನವರು.
ಅಮ್ಮ, ದೇವ್ರಾಣೆ ಮಾಡ್ತಿಲ್ಲ ಕಣಮ್ಮ ನಾನು.
ಹ್ಮ್
ನಾನು ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಎಲ್ಲ ಇದ್ ಮಾಡಿದೀನಿ. ಅವನು ಡ್ರಗ್ಸ್ ಇವಕ್ಕೆಲ್ಲ ಅಡಿಕ್ಟ್ ಆಗಿ ಈ ತರ ಆಡ್ತಾ ಇದ್ದಾನೆ, ಅವ್ನ್ ತಲೆ ಸರಿಯಿಲ್ಲ ಅವ್ನ್ಗೆ.
ಹ್ಮ್
ಅವಕ್ಕೆಲ್ಲ ಈಗ ಅವನು ಮೂರ್ನಾಲ್ಕು ವರ್ಷದಿಂದ ಈ ತರ ಅವನು ಎಲ್ಲ ಅಡಿಕ್ಟ್ ಆಗಿದ್ದಾನಣ್ಣ ಅವನು.
ಹ್ಮ್
ನಾನಾಗ್ ನಾನೇ ಸ್ಟೇಷನ್ ಹತ್ರ ಹೋಗಿ ಎಲ್ಲ ಮಾಡಿದೀನಿ, ಏನು ಮಾಡಕ್ಕಾಗಲ್ಲ ಅಂತಾರೆ ಅವರು. ಈಗ ಹೋಗಿ ಏನಾರ ಒಂದು ಇದು ಮಾಡ್ರಿ ಅಷ್ಟೇ ಇವ್ನ್ಗೆ,
ಹ್ಮ್
ಅಮ್ಮ, ನನ್ ದೇವ್ರಾಣೆಗೂ
ಒಳಗಡೆ ಇರಂಗೆ.
ಒಂದ್ ವ್ಯವಸ್ಥೆ ಮಾಡಿ ಕೊಡಿ ಅಷ್ಟೇ.
ಡ್ರಗ್ಸ್ ತಗಂತಿಲ್ಲ ಕಣಮ್ಮ.
ಸತ್ತೋಗ್ತಾನೆ ಹೊರಗಡೆ ಇದ್ರೆ ಸತ್ತೋಗ್ತಾನೆ. ಎಲ್ಲ ಒಬ್ಬ ಮಗ ಇರ್ತಾನೆ ಅನ್ಕೊಂಡು ಸುಮ್ನೆ ಇರ್ತೀನಿ. ಇರೋದೊಬ್ಬ ಮಕ್ಳುಗಳು ಇವ್ರು ಈ ತರ ಮಾಡ್ಬಿಟ್ರೆ, ಇರೋದೊಬ್ಬ ಮಕ್ಳು ಸತ್ತೋಗ್ಬಿಟ್ರೆ ಯಾವ ತರ ತಾಯ್ದಿರ್ ಬದುಕೋದು?
ನಿಮ್ಮ ಹೆಸರೇನಮ್ಮ?
ರೇಣುಕ ಇರೋದೊಬ್ಬ ಮಕ್ಳು ಈ ತರ ಇಂಥವಕ್ಕೆಲ್ಲ ಚಟಗಳಿಗೆ ಅದು ಎಲ್ಲಿಂದ ಬರುತ್ತೆ, ಎಲ್ಲಿಂದ ಬರುತ್ತೆ ಅದೆಲ್ಲ?
ಹ್ಮ್
ಅದೆಲ್ಲ ಹಿಡಿಬೇಕು ತಾನೆ ಇವ್ರು. turuvekere ಮುಕ್ಕಾಲ್ ಪರ್ಸೆಂಟ್ ಇದಾರೆ, ಮುಕ್ಕಾಲ್ ಪರ್ಸೆಂಟ್ ಹುಡುಗ ಎಲ್ಲ ಅದ್ದಕ್ಕದು ಎಲ್ಲ ಒಡಿಯ ಅವ್ರಿಗೆ ಗಾಂಜಾ ಹೊಡಿಯೋರೆ. ಇವ್ನ ಹಿಡ್ಕೊಂಡು ಅದೇನ್ ಕಾಂಟ್ಯಾಕ್ಟ್ ಲಿಸ್ಟ್ ತಗೊಂಡು ಎಲ್ಲರನ್ನು ಹೇಳ್ಕೊಂಡು ಎಲ್ಲರಿಗೂ ಬುದ್ಧಿ ಹೇಳಿ ಏನು ಮಾಡಿ ಇದ್ ಮಾಡಿ ಅಷ್ಟೇ. ಇರತ್ತೆ ಒಬ್ಬ ತಾಯಿಗೂ ಇರೋದು ಒಬ್ಬ ಮಕ್ಕಳನ್ನ ಉಳಿಸ್ರಿ ಅಷ್ಟೇ.
ಅಮ್ಮ, ನಾನು ನಿಜವಾಗ್ಲೂ ಡ್ರಗ್ಸ್ ತಗಂತಿಲ್ಲ ಕಣಮ್ಮ.
ಒಬ್ಬೊಬ್ಬ ತಾಯಿಗೆ ಒಬ್ಬೊಬ್ಬ ಮಕ್ಳು ಇರ್ತಾರೆ, ಇಂಥವಕ್ಕೆಲ್ಲ ಅಡಿಕ್ಟ್ ಆಗಿ ಎಲ್ಲ ದೊಡ್ಡ ದೊಡ್ಡವರೆಲ್ಲ ಇನ್ವಾಲ್ವ್ ಇದಾರಣ್ಣ ಇದ್ರಲ್ಲಿ.
ಹ್ಮ್
ಕೇಳಿದ್ರೆ ನಾನು ಒಂದ್ ಹೋಟ್ಲ್ ಐತೆ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತಾರೆ, ನಿನ್ನೆ ಸಿಗಾಕ್ಸ್ತೀವಿ ಅಂತಾರೆ, ನಿನ್ನೆ ಸಿಗಾಕಿಸ್ತೀವಿ ಅಂತಾರೆ ಅದ್ರಲ್ಲಿ.
ಹ್ಮ್ ಹ್ಮ್.